ಬಸವೇಶ ಬೆಳಗುವೆನಾ ಮಂಗಲವಾ, ಬಸವೇಶ ಬೆಳಗುವೆನಾ ಮಂಗಲವಾ.
ದಟ್ಟ ಕಾನನ, ಕಣ್ಣು ಹರಿಸಿದಷ್ಟೂ ಹಸುರಿನ ಹಾಸುಗೆ, ಆಸ್ತಿಕರ ಪಾಲಿನ ತೀರ್ಥಕ್ಷೇತ್ರ ಅದುವೇ karnataka ದಲ್ಲಿನ ಪವಿತ್ರ ತೀರ್ಥಕ್ಷೇತ್ರ ಉಳವಿ. ಚೆನ್ನಬಸವನ ಐಕ್ಯ ಮಂಟಪವು ಅವನ ದರ್ಶನಕ್ಕೆ ಕಾದಿಹ ಗೋಮಾತೆ. ವಚನವನೆರಿಸಿ, ವಚನವನಪ್ಪಿ, ವಚನಾಮೃತದಲ್ಲಿ ಮನುಕುಲವ ಉದ್ಧರಿಸಿ ಚೆನ್ನಬಸವನ ಆ ಕರುಣೆಯ ಮಳೆ ದಯಾಮೃತದ ಜೇನಾಗಿ ಹನಿಯುತ್ತಿದೆ. ಆಸ್ತಿಕರ ಪಾಲಿನ ಕಾಮಧೇನುವಾಗಿದೆ ಉಳವಿ. ಪ್ರಕೃತಿಯ ಚರಾಚರ ಜೀವಿಗೂ ಬದುಕುವ ಹಕ್ಕಿದೆ, ಇನ್ನಿತರ ಜೀವಿಗೆ ಬದುಕಲು ಅವಕಾಶವಿದೆ ಎಂದು ದಯೆಯನ್ನೇ ಧರ್ಮವನ್ನಾಗಿಸಿದರೆ ಈ ವಸುಧೆಯೇ ಸ್ವರ್ಗ. ಹಸುವಿಗೆ ತಿನಿಸು ನೀಡಿ ಅದು ಕೂಡ ಪರಮಪೂಜೆ, ಭಕ್ತನ ತೊಟ್ಟಿಲು ತೂಗಿ ಅದು ಕೂಡ ಕಾಯಕ. ರಾಮನಿಗೆ ಹನುಮ ಬಂಟ, ಹಾಗೆಯೇ ಭಕ್ತರ ನಂಬಿಕೆಗಳಲ್ಲಿ ಜೀವಿಸುತ್ತಿರುವ ShreeChannabasavanna. ಅಹಂಕಾರದ ತೆಂಗನು ಓರೆ ಒಡೆದು ಅದರ ಶುದ್ಧ ನೀರನ್ನು ಸವಿದು ನಮ್ಮ ಅಂತರಂಗದ ನಕಾರಾತ್ಮಕತೆ ತೊಳೆದು ಈ ಜೀವನಕ್ಕೆ ದಾರಿ ತೋರಿಸಿದ ShreeChannabasavanna ನಿನಗೆ ಶರಣು ಶರಣಾರ್ಥಿ.